ಮಾತಾ ಹೇಳ ಯಾರ ಇಲ್ಲ ಸಮಸ್ಯೆ ಇರ್ತಾರೋ ಬೆಟ್ಟೆ ಬೆಂಗಳೂರಿಗೆ ಅಡ್ರೆಸ್ ಸಿಗ್ತಾ ಇದ್ದಪ್ಪ ಇದೇನು ನೋಡಪ್ಪ

ಕೆಳ ಮಗುವಾಗಿದ್ದರೆ ಓಕೆ ಇವನು ಏನು ಮಾಡ್ತಾ ಸರ್ ಅಮೆರಿಕದಲ್ಲಿ ಮೀಟಿಂಗ್ ಇದೆ ಸರ್ ಡೆಲ್ಲಿಯಲ್ಲಿ ಫಂಕ್ಷನ್ ಇದೆ ಸರ್ ಬೆಂಗಳೂರಲ್ಲಿ ಡಿನ್ನರ್ ಇದೆ ಯಾ ಗೋ

ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು ಎಳೆ ಮಗು ಮಗುವಾಗಿದ್ದರೆ ಓಕೆ ಏನಿದು ಗೊತ್ತಾಗ್ತಿಲ್ಲಪ್ಪ ಗೊತ್ತಿಲ್ಲ ಈ ಅರ್ಥ ಆಗ್ತಿಲ್ಲ

ಶ್ರೀ ಆಗ್ತಿಲ್ವೇ ಈ ಗೇಸು ಎಣ ಮಗುವಾಗಿದ್ದರೆ ಹೋಗ್ಯೂ ಏನೋ ಗೊತ್ತಾಗ್ತಿಲ್ಲಪ್ಪ ಇಲ್ಲ ಈ ಅರ್ಥ ಆಗ್ತಿಲ್ಲ बघ बाळा नुसता बघ बाळा फक्त या كده बघ बाळा एक ಬೇರೆ ಇನ್ನೂರು ಓಕೆ ಫ್ರೆಂಡ್ ಬಾಯ್